Sir ನಮಸ್ಕಾರ, ನನ್ನ ಹೆಸರು ಸಚಿತ್ ಅಂತ. ಬ್ಯಾಂಗ್ಳೂರ್ ರೂರಲ್ ಎಂ ಪಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ವೃಷಭಾವತಿ ರಿಸರ್ವಾಯರ್ ಬರುತ್ತೆ. ಸೊ ಅದು ತುಂಬ ತುಂಬ ಪ್ರದೂಷಣೆಯಿಂದ ಅದು ಫುಲ್ಲು ಪಲ್ಯೂಟ್ ಆಗಿದೆ. So health is wealth. So ರೈತರು ಅದೇ ನೀರನ್ನು ಅಗ್ರಿಕಲ್ಚರ್ ಪರ್ಪಸ್ಗೆ ಯೂಸ್ ಮಾಡ್ತಾರೆ. ಸೊ ನೀವು ಎಂ ಪಿ ಆದರೆ ನೀವು ಏನೇನು ಸ್ಟೆಪ್ಸ್ ತೊಗೊತೀರಾ ಅದನ್ನು, I mean ಆ ರಿಸರ್ವಾಯರ್ನ ಕ್ಲೀನ್ ಮಾಡೋಕ್ಕೆ?
ಬೆಂಗಳೂರಿಗೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಒಂದು ಸ್ಟಡಿ ಮಾಡಿದ್ದಾರೆ. ಸುಮಾರು ಅಲ್ಲ, ಒಂದು ಹದಿನೈದರಿಂದ ಹದಿನಾರು ಟಿ ಎಮ್ ಸಿ ನೀರು ವೇಸ್ಟ್ ಆಗುತ್ತೆ ರೇನ್ ವಾಟ್ರಿಂದ ಅಂತ ಹೇಳ್ತಾರೆ.
ಹೌದು ಸರ್, ಇನ್ನೊಂದು ಇಪ್ಪತ್ತು ವರ್ಷದಲ್ಲಿ ಬ ಜನರು ಬದುಕಕ್ಕೆ ಆಗಲ್ಲ ಇಲ್ಲಿ ಅಂತ. ಎಸ್,
ಸೊ ಅದನ್ನು ಟ್ಯಾಪ್ ಮಾಡಬೇಕು. ಇವಾಗ ಏನಾಗುತ್ತೆ, ರೇನ್ ವಾಟ್ರು ಈಗ ಸ್ಟಾರ್ಮ್ ವಾಟರ್ ಡ್ರೈನೇಜ್ ಒಳಗೆ ಹೊರಟೋಗುತ್ತೆ. ಈಗ ನಾವು ಮನೆ ಮನೆಯಿಂದ ರೇನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡ್ತಿದ್ದೀವಿ, ಏನು ಹೇಳಿ, ಮನೆಯಿಂದ.
ಮನೆ ಮನೆ
ಬಟ್ ಪಬ್ಲಿಕ್ ಪ್ಲೇಸಸ್ಸಿಂದ ರೇನ್ ವಾಟರ್ ಹಾರ್ವೆಸ್ಟ್ ಆಗ್ಬೋದು, ಈ ಬೀದಿಲಿ ರೋಡಲ್ಲಿ ಬರೋಂಥ ನೀರನ್ನ. ಅದಕ್ಕೆ ನನ್ನ ಅರ್ಥದಲ್ಲಿ ಒಂದು ರೇನ್ ವಾಟರ್ ಹಾರ್ವೆಸ್ಟಿಂಗ್ ಅಥಾರಿಟಿ ಅಂತ ಮಾಡಬೇಕು. ಏನು ಹೇಳಿ, ರೇನ್ ವಾಟರ್ ಹಾರ್ವೆಸ್ಟಿಂಗ್ ಅಥಾರಿಟಿ ಅಂತ ಮಾಡಿ ಅದನ್ನೇ separate board B B M ಪಿಯಿಂದ separate ಮಾಡಬೇಕದನ್ನ, ಅವ್ರಿಗಾಗಲ್ಲ.
ಹಾರ್ವೆಸ್ಟಿಂಗ್ ಅಥಾರಿಟಿ.
ಅದು ಮಾಡಿ ಅದಕ್ಕೆ experts, engineers, environmentalist, water management specialist ಮಾಡಿ, ಈ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಂತಿದೆ, ಅವ್ರ ಹತ್ರ ಸಾಕಷ್ಟು ಹಣ ಕೂಡ ಇದೆ. ಅದರಿಂದ ಒಂದು ಮುನ್ನೂರು ನಾನ್ನೂರು ಕೋಟಿ ಈ ಕಾರ್ಪೊರೇಷನ್ಗೆ ಅಥಾರಿಟಿಗೆ ಮಾಡಿ ಅದು ರೇನ್ ವಾಟರ್ ಹಾರ್ವೆಸ್ಟು ಅಥಾರಿಟಿನೇ ಮಾಡಿ ಮಾಡಬೇಕು. ನಂತರ ನಮ್ಮ ಇದು ಯಂಗ್ಸ್ಟರ್ ಹೇಳ್ದಾಗೆ, ಸೊ ಈಗ ಸ್ಟಾರ್ಮ್ ವಾಟರ್ ಡ್ರೈನೇಜು ಮಿಕ್ಸ್ ಆಗಬಾರ್ದು, ಅದು ರಿವರ್ಗೆ ಅದು ಮಾಡಬೇಕಾಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.